Hi hello friends, welcome back to my channel. ಬನ್ನಿ ಇವತ್ತು ಬ್ರಹ್ಮಚಾರಿಣಿ ದೇವಿಯನ್ನು ಹೇಗೆ ಪೂಜೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬ್ರಹ್ಮಚಾರಿಣಿ ಅಮ್ಮನವರು ನೋಡಲಿಕ್ಕೆ ದೈವಿಕ ಅಂಶ ತನ್ನಲ್ಲಿ ಮೈಗೂಡಿಸಿಕೊಂಡು ಶುದ್ಧವಾಗಿರುವವರು ಎಂದು ಹೇಳಲಾಗುತ್ತದೆ. ಬಲಗೈಯಲ್ಲಿ ಹೂ ಹಾಗೂ ಎಡಗೈಯಲ್ಲಿ ನೀರು ಇರುವ ಕಮಂಡಲವನ್ನು ದೇವಿ ಹಿಡಿದುಕೊಂಡಿರುತ್ತಾರೆ. ಹಾಗೂ ಬ್ರಹ್ಮಚಾರಿಣಿ ದೇವಿಯು ಶಾಂತಿಯುತ ಮತ್ತು ನೋಟದಲ್ಲಿ ಇರುತ್ತಾರೆ. ಇದನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೂಜೆಯನ್ನು ದ್ವಿತೀಯ ತಿಥಿಯ ಅಕ್ಟೋಬರ್ 4ರಂದು ಬೆಳಗ್ಗೆ 2:58ರಿಂದ ಅಕ್ಟೋಬರ್ 5 5:30ಕ್ಕೆ ಕೊನೆಗೊಳಿಸಬೇಕಾಗುತ್ತದೆ. ಇದನ್ನು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಒಳ್ಳೆಯ ಬಟ್ಟೆಯನ್ನು ಧರಿಸಿ ತಾಯಿಗೆ ಅಕ್ಷತೆ ಶ್ರೀಗಂಧ ಅರ್ಪಿಸಿ ಧೂಪದ್ರವ್ಯಗಳನ್ನು ಹಾಕಿ ದೀಪ ಬೆಳಗಿಸಬೇಕಾಗುತ್ತದೆ ಹಾಗೂ ಮಂತ್ರಗಳನ್ನು ಪಠಿಸಿ ಆರತಿ ಮಾಡಬೇಕಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯಲ್ಲಿ ತಪಸ್ಸು, ತ್ಯಾಗ, ಪರಿತ್ಯಾಗ, ನೈತಿಕತೆ, ಸಂಯಮ ಹೆಚ್ಚಾಗುತ್ತದೆ. ಹಾಗೂ ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜಿಸುವ ಮೊದಲು ನಾವು ದೇವರ ಮನೆಯಲ್ಲಿ ಈ ರೀತಿಯ ಒಂದು ಚಿತ್ರವನ್ನು ಬಿಡಿಸಬೇಕಾಗುತ್ತದೆ. ನೋಡಿ, ನಾನೀಗ ಯಾವ ಥರ ಚಿತ್ರನ ಇಲ್ಲಿ ತೋರಿಸ್ತಾ ಇದ್ದೀನೋ ನೀವು ಕೂಡ ಅದೇ ಥರ ನಿಮ್ಮ ದೇವರ ಮನೆಯಲ್ಲಿ ಅಥವಾ ದೇವಿನ ಎಲ್ಲಿ ಪ್ರತಿಷ್ಠಾಪಿಸಿರ್ತೀರೋ ಅಲ್ಲಿ ನೀವು ಅದನ್ನು ಬರಿಬೇಕಾಗುತ್ತದೆ. ಹಾಗೆ ಯಾವ ಮಂತ್ರವನ್ನು ಪಠಿಸಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮಂತ್ರ ಪಠನೆ: ಓಂ ದಾದನಾಯ ಕರಂ ಪದ್ಮಾಭ್ಯಮಕ್ಷಮಾಲ ಕಮಂಡಲ ದೇವಿ ಪ್ರಸಾದಾತು ಮಹಿ ಬ್ರಹ್ಮಚಾರಿಣ್ಯನುತ ಮಾ ಓಂ ದೇವಿ ಬ್ರಹ್ಮಚಾರಿಣ್ಯ ನಮಃ. ಈ ಮಂತ್ರನ ನೀವು ಎರಡು ಬಾರಿ, ಒಂದೊಂದನ್ನು ಎರಡು ಬಾರಿ ಸ್ತುತಿ ಮಾಡಬೇಕಾಗುತ್ತದೆ. ಹಾಗೂ ನೀವು ದೇವಿಗೆ ಅವರಿಗೆ ಇಷ್ಟವಾದಂತಹ ಹೂ, ಬಿಳಿ ಬಣ್ಣದ ಹೂ ಅಥವಾ ಹಳದಿ ಬಣ್ಣದ ಹೂ ಯಾವುದು ಬೇಕಾದರೂ ನೀವು ಹಾಕ್ಬೋದು. ಹಾಗೆ ಪೂಜೆ ಮಾಡಬೇಕಾದ್ರೆ ನೀವು ಹಸಿರು ಬಣ್ಣದ ಸೀರೆಯನ್ನುಟ್ಟು ಪೂಜೆ ಮಾಡಿ. ಇದರಿಂದ ನಿಮಗೆ ಒಳ್ಳೆ ಶುಭ ಫಲಗಳು ಸಿಗುತ್ತೆ. ಹಾಗೂ ನೀವು ಈ ದೇವಿಗೆ ಬೆಲ್ಲದ ಪ್ರಸಾದ ಅಥವಾ ಹೋಳಿಗೆ ಇದನ್ನು ನೈವೇದ್ಯಕ್ಕೆ. ಕೊನೆಯದಾಗಿ ಈ ಪೂಜೆ ಮಾಡೋದ್ರಿಂದ ನಮಗೆ ಏನು ಪ್ರಾಪ್ತಿಯಾಗುತ್ತೆ ಅಥವಾ ಏನು ವರ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಸಂತೋಷ, ದಾಂಪತ್ಯ ಜೀವನದಲ್ಲಿ ಸುಖ ಮತ್ತು ಸಂತೋಷ ಸಿಗುತ್ತೆ. ಹಾಗೆ ಅವಿವಾಹಿತರಿಗೆ ವಿವಾಹ ಆಗುವಂತಹ ಯೋಗ ಬರುತ್ತೆ. ಜೀವನದಲ್ಲಿ ಶಾಂತಿ, ಸಂತೋಷ ಪ್ರಾಪ್ತಿಯಾಗಿ ಭಕ್ತರಿಗೆ ತಾಯಿ ಬುದ್ಧಿವಂತಿಕೆ ಮತ್ತು ಸಂತೋಷವನ್ನು ಕರುಣಿಸ್ತಾಳೆ. ಹಾಗೆ ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಮೋಕ್ಷಕ್ಕೆ ದಾರಿ ತೋರುವ ಮಾತೆ ಆಗಿರುತ್ತಾರೆ ಮತ್ತು ಶಾಂತಿ, ಸಮೃದ್ಧಿ, ಸುಖವನ್ನು ನೀಡಿ ನಮ್ಮನ್ನು ಹರಿಸ್ತಾಳೆ. Thanks for watching friends.